ಈಗ ನಾ ಬಸ್ ಓಡಿಸ್ತಾ ಇದ್ದೀನಿ. ನನಗೆ ದಿನ 1,500 ಬರ್ತಿತ್ತು, ಈಗ 800 ರೂಪಾಯಿ ಕೊಡ್ತಾರೆ. ಹೆಂಡತಿ ಮಕ್ಳು ನಾನು ಹೆಂಗೆ ಸಾಕ್ಲಿ?
ಆ ರೀತಿ ಇರುವಾಗ ಇನ್ನೇನ್ ಮಾಡೋಕ್ಕಾಗತ್ತೆ? ಪೆಟ್ರೋಲ್ ಬೆಲೆನೂ ಜಾಸ್ತಿ ಆಗಿದೆ, ಪ್ರತಿಯೊಂದು ಐಟಮ್ ಜಾಸ್ತಿ ಆಗಿದೆ. ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಇನ್ನೂ ತೀರಾ ಇದಾಗ ಹೋಗಿದೆ. ಹೇಳಕ್ಕಾಗಲ್ಲ, ಇನ್ನು ಮುಂದೆ ಹೆಂಗಾಗುತ್ತಂತನೂ ಗೊತ್ತಿಲ್ಲ.
ಈಗ ನನ್ನಾರ ಇಲ್ಲಾರ್ದು ಹೇಳಕತ್ತಾರ, ಇಂಥದ್ದೇನು ಹೇಳಲ್ಲ. ಇಲ್ಲಾರ್ದು TRP ಮಾಡ್ಬೇಕಂತೇಳಿ ಡಿ ಬಾಸ್ ಆ ಬಾಸ್ ಅಂತ ಹೇಳ್ತಾರ. ಇಂಥವ್ನ ತೋರ್ಸಿದ್ರೆ ಸ್ವಲ್ಪ ನಮಗೂ ಚಲೋ ಆಕತಿ. ಅದಕ್ಕೆ ಸ್ವಲ್ಪ ನೀವು ಸಪೋರ್ಟ್ ಮಾಡ್ಬೇಕಾಗತ್ತಣ್ಣ.
ಎಲ್ಲ ಫ್ರೀ ಕೊಟ್ಟವ್ರೆ, ಹೆಣ್ಮಕ್ಳಿಗೆ ಫ್ರೀ ಕೊಟ್ಟವ್ರೆ ಅಂದರೆ ನನ್ನ ಜಾಬ್ ಖಾಲಿ ಮಾಡ್ತಾರೆ, ಹೆಣ್ಮಕ್ಳಿಗೆ ಫ್ರೀ ಕೊಟ್ಟವ್ರೆ. ನನ್ನ ಜಾಬ್ ಖಾಲಿ ಮಾಡ್ಬಿಟ್ಟು ಹೆಣ್ಮಕ್ಳಿಗೆ ಫ್ರೀ ಕೊಡೋಂಥದ್ದೇನು?
ಏನ್ ಅನ್ಸುತ್ತೆ?
ಹೆಚ್ಚಿಗೆ ಮಾಡಕ್ಕೆ ಹೋಗ್ಬಾರ್ದಿತ್ತು, ಸಾಮಾನ್ಯ ಜನರ ಮೇಲೆ ಭಾರಿ ಹೊಡೆತ ಕುಂದಿರ್ತೈತಣ್ಣ. ಅದು ಬಿಟ್ರೆ ಅಷ್ಟೇ ಅಣ್ಣ. ಮತ್ತು ನಾವು ಒಮ್ಮೊಮ್ಮೆ ಟೈಮ್ ಪೆಟ್ರೋಲ್ ಹಾಕಿಸ್ತಿರ್ತೇವೆ, ನಮಗೂ ಒಂದೊಂದು ಟೈಮ್ ಅಮೌಂಟ್ ಇರಲ್ಲ, ಏನಿರಲ್ಲ. ಸಿಮಿಲರ್ ರೇಟ್ ಇಟ್ರೆ ಸ್ವಲ್ಪ ಚಲೋ ಆಗುತ್ತಣ್ಣ. 2 ರೂಪಾಯಿ 3 ರೂಪಾಯಿ ಹೆಚ್ಚಿಗೆ ಇಟ್ರೆ ಅಷ್ಟು ಸರಿ ಕಾಣಿಸಲ್ಲಣ್ಣ ನಮಗೂ.
ಈಗ ಜಾಸ್ತಿ ಮಾಡೋರಲ್ಲ, ಏನಂತೀರ ಅದ್ರ ಬಗ್ಗೆ?
ಏನು ಮಾಡಕ್ಕೆ ಬರಲ್ಲಣ್ಣ, ಸುಮ್ಮನೆ ಇರೋದಣ್ಣ ಅಷ್ಟೇ. ಅವರಿಗೆ ಏನು ಹೇಳಕ್ಕೆ ಬರಲ್ಲ, ನಾವು ಸುಮ್ಮನೆ ಇರ್ಬೇಕಣ್ಣ ಅಷ್ಟೇ.
ಜಾಸ್ತಿ ಮಾಡಿದ್ರೆ ಮಾಡ್ಲಿ ಅಂತ ಇದೀರ ಆರಾಮಾಗಿ?
ಇಲ್ಲಿಲ್ಲ, ಕಡಿಮೆ ಮಾಡ್ಬೇಕಣ್ಣ. ಸರ್ಕಾರ ಮೇಲೆ ಬಿಟ್ಟಿದ್ದಣ್ಣ ಎಲ್ಲ, ನಾವೇನು ಹೇಳಕ್ಕೆ ಬರಲ್ಲ.
ಈ ಕೆಲಸ ಮಾಡಿದ್ಯಲ್ಲ ಸರ್ಕಾರ, ಇದು ಸರಿನಾ?
ತಪ್ಪು.
ತಪ್ಪು ಅಂದಮೇಲೆ ಸ್ವಲ್ಪ ಹೇಳಿ ಬುದ್ಧಿವಾದ ನೀವು.
ಅವ್ರಿಗೇನು ಹೇಳ್ಬೇಕಣ್ಣ, ಹೇಳಿ ಹೇಳಿ ಸಾಕಾಗೈತಣ್ಣ. ನಾವು ಎಲ್ಲ ನಮ್ಮ ಊರಲ್ಲಿ ಎಲ್ಲ ಹೇಳಿದ್ವಿ, ಅವರು ಏನು ಕೇಳಂಗಿಲ್ಲ. ಸುಮ್ಮನೆ ಇರೋದೇ ಬೆಟರ್ ಅನ್ನಿಸ್ತೈತಣ್ಣ ನಮಗೂ. ಏನು ಎಷ್ಟು ಹೇಳ್ಬೇಕಣ್ಣ, ಎಲ್ಲ ಸ್ಟ್ರೈಕು ಮಾಡ್ತಾರೆ, ಅದು ಮಾಡ್ತಾರೆ. ಮಾಡೋರು ಮಾಡ್ರಿ ಅಂತಂದ್ರೆ ಇವರು ನ್ಯೂಸ್ ಚಾನಲ್ನಾರ ಇಲ್ಲಾರ್ದು ಹೇಳಕತ್ತಾರ. ಇಂಥದ್ದೇನು ಹೇಳಲ್ಲ, ಇಲ್ಲಾರ್ದು TRP ಮಾಡ್ಬೇಕಂತೇಳಿ ಡಿ ಬಾಸ್ ಆ ಬಾಸ್ ಅಂತ ಹೇಳ್ತಾರೆ. ಇಂಥವ್ನ ತೋರ್ಸಿದ್ರೆ ಸ್ವಲ್ಪ ನಮಗೂ ಚಲೋ ಆಕತಿ. ಅದಕ್ಕೆ ಸ್ವಲ್ಪ ನೀವು ಸಪೋರ್ಟ್ ಮಾಡ್ಬೇಕಾಗತ್ತಣ್ಣ. ನಾವು ಭಾರಿ ಅನ್ಭವಿಸ್ತೇವಣ್ಣ, ಹಿಂಗಾತ ಸ್ವಲ್ಪ ಜಾಸ್ತಿ ರೇಟ್ ಇದ್ದಿದ್ದು ಏನೇನೈತೆ ಎಲ್ಲ ಕಡಿಮೆ ಆಗ್ಬೇಕಂತೇಳಿ ನಾವು ಆಶಿಸ್ತೀವಿ. ಒಳ್ಳೆ ಲೀಡ್ರ್ ಈ ಸಲ ತೊಗೊಂಬಂದೇವಿ ನರೇಂದ್ರ ಮೋದಿ ಅವ್ರನ್ನ, ಅವ್ರ ಮೇಲೆ ಬಿಟ್ಟಿದ್ದಣ್ಣ. ಅವ್ರು ಹೆಂಗೆ ಮಾಡ್ತಾರೆ ಈಗ ಅದ್ರ ಮೇಲೆ ಬಿಟ್ಟಿದ್ದು. ಕರ್ನಾಟಕ ಅಂತೂ ಒಳ್ಳೆ ಲೀಡ್ರ್ ತೊಂಬರಕ್ಕಾಗಲಿಲ್ಲ. ಮೇಲ್ಗಡೆ ಒಳ್ಳೆ ಲೀಡ್ರ್ ತಂದೇವಲ್ಲ, ಇವಾಗ ಅವ್ರ ಮೇಲೆ ಬಿಟ್ಟಿದ್ದಣ್ಣ. ಹೆಂಗೆ ತೊಂಬರ್ತಾರೆ ಅವ್ರಿಗೆ ಬಿಟ್ಟಿದ್ದಣ್ಣ.
ರೇಟ್ ಜಾಸ್ತಿ ಮಾಡೋರಲ್ಲ, ಏನ್ ಅನ್ಸುತ್ತಣ್ಣ?
क्या बोलना?
ಅಯ್ಯೋ, ನಿಮ್ಗೂ ಅರ್ಥ ಆಗಿಲ್ವಾ ನಾ ಹೇಳಿದ್ದು? ಪೆಟ್ರೋಲ್ ಡೀಸೆಲ್ ರೇಟ್ ಜಾಸ್ತಿ ಆಗಿದೆ.
ज़्यादा बढ़ गया इसे।
कम होना चाहिए, रेट ज़्यादा है। होनी चाहिए ना, रेट ज़्यादा है। महंगाई बहुत बेकाबू है, बेरोजगारी है। तो पेट्रोल और डीजल का रेट कम होगा तो इसका टिकट भी रेट कम होगा ना। रेट ज़्यादा होगा तो पेट्रोल डीजल का रेट बढ़ेगा तो इसका भी रेट बढ़ेगा ना। कम होना चाहिए।
ಪೆಟ್ರೋಲಿಗೆ ಡೀಸೆಲ್ಗೆ ರೇಟ್ ಜಾಸ್ತಿ ಮಾಡಿದ್ದಾರೆ, ಏನ್ ಅನ್ಸುತ್ತೆ ನಿಮ್ಗೆ?
ಜಾಸ್ತಿ ಮಾಡೋರೆಲ್ಲ ಕಮ್ಮಿ ಮಾಡಬೇಕು ಅನ್ಸುತ್ತೆ.
3 ರೂಪಾಯಿ ಜಾಸ್ತಿ ಮಾಡೋರೆ, ಡೀಸೆಲ್ಗೆ 3.5 ರೂಪಾಯಿ ಜಾಸ್ತಿ ಮಾಡೋರೆ.
ಹೌದಾ? ನಮ್ಮ ಮಕ್ಳ ಹತ್ರ ಇಬ್ಬರ ಹತ್ರನೂ ಗಾಡಿ ಐತೆ. ಜಾಸ್ತಿ ಆದ್ರೆ ತುಂಬಾ ಕಷ್ಟ ಆಗುತ್ತೆ, ಎಲ್ಲ ಕಮ್ಮಿ ಮಾಡಬೇಕು.
ಹಾ, ಹೇಳಿ ಹೇಳಿ ಬನ್ನಿ.
ಸರ್ಕಾರನ ಹಂಗಿದೆ, ಏನ್ ಮಾಡಕ್ಕಾಗತ್ತೆ?
ಹೆಂಗಿದೆ?
ಹೆಂಗಿದೆ ಅಂದ್ರೆ ಎಲ್ಲದೂ ರೇಟ್ ಜಾಸ್ತಿ ಆಗಿದೆ. ಈಗ ಎಲೆಕ್ಷನ್ ಅದು ಇದು ಅಂತ ಇವಾಗೆಲ್ಲ ಇದು ಮಾಡಿದ್ರು, ಫ್ರೀ ಕೊಟ್ಟಿದ್ರು. ಇನ್ನು ಆಟೋಮೆಟಿಕ್ ಆಗಿ ಏನಾಗುತ್ತೆ ಗೊತ್ತಿಲ್ಲ.
ಸರ್ಕಾರನೇ ಆ ರೀತಿ ಇರುವಾಗ ಇನ್ನೇನ್ ಮಾಡೋಕ್ಕಾಗತ್ತೆ? ಪೆಟ್ರೋಲ್ ಬೆಲೆನೂ ಜಾಸ್ತಿ ಆಗಿದೆ, ಪ್ರತಿಯೊಂದು ಐಟಮ್ ಜಾಸ್ತಿ ಆಗಿದೆ. ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಇನ್ನೂ ತೀರಾ ಇದಾಗ ಹೋಗಿದೆ. ಹೇಳಕ್ಕಾಗಲ್ಲ, ಇನ್ನು ಮುಂದೆ ಹೆಂಗಾಗುತ್ತಂತ ಗೊತ್ತಿಲ್ಲ.
ಈಗ ಏನ್ ನಿಮ್ಗೆ ಅನ್ಸುತ್ತೆ, 5 ವರ್ಷ ಫ್ರೀ ಟಿಕೆಟ್ ಎಲ್ಲ ಕೊಡ್ತಾರ? ಇದು ಫ್ರೀ ಸ್ಕೀಮ್?
ಕೊಡಲ್ಲ ಸರ್, ನಮ್ಗಂತೂ ಗ್ಯಾರಂಟಿ ಇಲ್ಲ, ಕೊಡಲ್ಲ. ಅದೇ ಇವಾಗ ಎಲೆಕ್ಷನ್ ಗೋಸ್ಕರ ಈ ತರ ಮಾಡಿದ್ದಾರೆ, ನೆಕ್ಸ್ಟ್ ಏನಾಗುತ್ತೋ ಗೊತ್ತಿಲ್ಲ ಅಷ್ಟೇ.
ಹೇಗಿದೆ ಅಣ್ಣ?
ತುಂಬ 3 ರೂಪಾಯಿ 40 ಪೈಸೆನೇ ಜಾಸ್ತಿ ಆಗಿದೆ. ಅದರಿಂದ ತುಂಬ ಲಾಸ್ ಆಯ್ತೈತೆ ವೆಹಿಕಲ್ಗೆ ಆಗಲಿ, ಬೇರೆ ಪ್ರತಿಯೊಂದಕ್ಕೆ ಆಗಲಿ. ಈಗೇನೋ ಕಡಿಮೆ ಆಗಿತ್ತು, ದಿಢೀರ್ ಅಂತ ಇವತ್ತು ಪೇಪರ್ ನ್ಯೂಸಲ್ಲಿ ಜಾಸ್ತಿ ಮಾಡ್ತಾ ಇದ್ದಾರೆ. ಸರ್ಕಾರ ತುಂಬ ಹದಗೆಟ್ಟ ಸರ್ಕಾರ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಬಸ್ಸು ಹೆಣ್ಮಕ್ಳಿಗೆಲ್ಲ ಫ್ರೀ ಕೊಟ್ಟು
ಹೆಣ್ಮಕ್ಳಿಗೆಲ್ಲ ಫ್ರೀ ಕೊಟ್ಟವ್ರೆ. ಹೆಣ್ಮಕ್ಳಿಗೆ ಫ್ರೀ ಕೊಟ್ಟವ್ರೆ ಅಂದರೆ ನನ್ನ ಜಾಬ್ ಖಾಲಿ ಮಾಡ್ತಾರೆ, ಹೆಣ್ಮಕ್ಳಿಗೆ ಫ್ರೀ ಕೊಟ್ಟವ್ರೆ. ನನ್ನ ಜಾಬ್ ಖಾಲಿ ಮಾಡ್ಬಿಟ್ಟು ಹೆಣ್ಮಕ್ಳಿಗೆ ಫ್ರೀ ಕೊಡೋಂಥದ್ದೇನು? ನಂತ 20 ರೂಪಾಯಿ ಕಿತ್ಕೊಂಡು ಅವ್ರಿಗೆ 2 ರೂಪಾಯಿ ಖರ್ಚು ಮಾಡ್ತಾರೆ, ಇನ್ನು 18 ರೂಪಾಯಿ ಅವರೇ ಮಡಿಕೋತಾರೆ. ಅಂತ ಸರ್ಕಾರ ಬೇಕಾ? ಅಂತ ಸರ್ಕಾರ ಬೇಕಾಗಿಲ್ಲ. ಹೆಣ್ಮಕ್ಳಿಗೆ ಫ್ರೀ, ಗಂಡು ಮಕ್ಳಿಗೆ ಏನಾರು ಫ್ರೀ ಮಾಡಿದಾರಾ? ಏನಾರು ಫ್ರೀ ಮಾಡಿದಾರಾ? ನಮ್ಮ ಏನು ಒಂದು ಉದಾಹರಣೆ, ಎಲ್ಲ ಒಂದು ಸಾಮಾನು ತಗೊಬತ್ತೀನಿ, ಒಂದು ಏನೋ ಒಂದು ತಗೊಬತ್ತೀನಿ, ಪ್ರತಿಯೊಂದು ರೇಟು ಜಾಸ್ತಿ ಆಗಿದೆ. ಅದರಲ್ಲಿ ಏನಾರು ಕಡಿಮೆ ಆಗಿದೆಯಾ? ಕಡಿಮೆ ಆಗಿಲ್ಲ. ನಮ್ಮ ತ ಕಿತ್ಕೊಂಡು 2 ರೂಪಾಯಿ ನಮ್ಮ ಹೆಂಡತಿದಿರು ಕೊಡೋಕೆ ಇವರೇ ಬೇಕಾ? ಅಂತ ಸರ್ಕಾರ ಸರಿ ಇಲ್ಲ.
ಆದ್ರೆ ಎಲ್ಲರೂ ನಮ್ಗೆಲ್ಲ ಫ್ರೀ ಸಿಕ್ಕಿದೆ.
ಎಲ್ಲ ಫ್ರೀ ಸಿಕ್ಕದೆ ಅಂದ್ರೆ ಹೆಣ್ಮಕ್ಳು ಮಾತ್ರ ಫ್ರೀ ಸಿಕ್ಕದೆ ಅಂತ ಹೇಳ್ಬೇಕು, ಗಂಡು ಮಕ್ಳು ಫ್ರೀ ಸಿಕ್ಕದೆ ಅಂತ ಯಾರು ಹೇಳಲ್ಲ. ಯಾಕೆ ಅಂದ್ರೆ ಅವ್ರಿಗೆ ಬಸ್ ಚಾರ್ಜ್ ಒಂದು ಫ್ರೀ ಸಿಕ್ಕದೆ 2000 ರೂಪಾಯಿ ಬತ್ತೈತೆ ಅಂತ ಹೇಳ್ತಾರೆ. 2000 ರೂಪಾಯಿ ಹಾಕ್ತಾರೆ ಅಂದ್ರೆ 2000 ರೂಪಾಯಿ ಯಾರ ಕಡೆಯಿಂದ ಹಾಕ್ತಾರೆ? ನಾವು ಕೊಟ್ಟಿದ್ದಾನೆ ಅವ್ರು ಹಾಕ್ತಿರೋದು, ಅವ್ರ ಕಡೆಯಿಂದ ಏನು ಆಗ್ತಾ ಇಲ್ವಲ್ಲ. ನಮ್ಮ ಜೋಬ್ ಖಾಲಿ ಮಾಡ್ಬಿಟ್ಟು ಅವರೇ ಹಾಕ್ಬೇಕಾ? ಯಾರೋ ಒಬ್ರಿಗೆ ಗೊತ್ತೈತೆ, ಯಾರೋ ಒಬ್ರಿಗೆ ಗೊತ್ತಾ ಇಲ್ಲ. ಅದರಲ್ಲಿ 10 ಸಾವಿರಾರು ಜನದಲ್ಲಿ ಬರೀ ಬರ್ತಾ ಇರೋದು ಒಂದು 500 ಜನಕ್ಕೆ ಗೊತ್ತಾಯ್ತು, ಇನ್ನೂ 500 ಜನಕ್ಕೆ ಬರ್ತಾ ಇಲ್ಲ. ಈಗ ನಾ ಬಸ್ ಓಡಿಸ್ತಾ ಇದ್ದೀನಿ, ನನಗೆ ದಿನ 1,500 ಬರ್ತಿತ್ತು, ಈಗ 800 ರೂಪಾಯಿ ಕೊಡ್ತಾರೆ. ಹೆಂಡತಿ ಮಕ್ಳು ನಾನು ಹೆಂಗೆ ಸಾಕ್ಲಿ? 800 ರೂಪಾಯಿ ನನ್ನ ಖರ್ಚು ಪ್ರತಿಯೊಂದು ಮೇಂಟೈನ್ ಮಾಡಬೇಕು. ಒಂದು ಸಾಮಾನು ತರೋಕೆ ಹೋಯ್ತು ಅಂದರೆ 500 ರೂಪಾಯಿ ಅಲ್ಲೇ ಖರ್ಚಾಗೋಯ್ತೆ. 200 ರೂಪಾಯಿ ತಗೊಂಡೋಗಿ ಮನೆಗೆ ಕೊಟ್ಟರೆ ಮನೇಲಿ ಹೆಂಡತಿ ಮಕ್ಕಳು ಹೆಂಗಿರೋಕ್ಕಾಯ್ತದೆ? ಒಂದು ಮಗಳು ಸಾಕಬೇಕು, ಗಾರ್ಮೆಂಟು ಕಳಿಸ್ಬೇಕು, ಅಲ್ಲಿಂದ ಎಲ್ಲಿಂದ ತಗೊಬರವ? ಸರ್ಕಾರ ಇಷ್ಟೊಂದು ರೇಟ್ ಮಾಡಿಬಿಟ್ಟು ಎಲ್ಲಿಂದ ತಗೊಬರವ ನಾವು?
ಅಂದ್ರೆ ಈ ಖಾಸಗಿ ಬಸ್ ಚಾಲಕರು ಮಾಲೀಕರ ಮೇಲೆ ಸರ್ಕಾರಕ್ಕೆ ಸ್ವಲ್ಪ ಕನಿಕರ ಇಲ್ವಾ ಹೇಗೆ?
ಇಲ್ಲ, ಯಾವುದೇ ಕಾರಣಕ್ಕೂ ಇಲ್ಲ. ಇವತ್ತು ಉದಯರಂಗ ಬಸ್ಸು 100 ಬಸ್ ಓಡ್ತಿತ್ತು, ಇವತ್ತು 20 ಬಸ್ಸು ಓಡ್ತಾ ಇಲ್ಲ, ಬರೀ 20 ಬಸ್ಸು ಓಡ್ತಾ ಇಲ್ಲ. ಕೇಳಿದ್ರೆ ದುಡ್ಡಿಲ್ಲ, ಬಜೆಟ್ ಇಲ್ಲ. ಯಾರು ಕಲೆಕ್ಷನ್ ಮಾಡೋಕ್ಕೆ ಕಂಡಕ್ಟ್ರುಗಳು ವಹಿಸ್ಕೊಳ್ಳೋರು ಯಾರೂ ಇಲ್ಲ. ಯಾರು ವಹಿಸ್ಕೊಂಡ್ರೆ ಆಡ್ಕೊ ಮಾಡ್ರಪ್ಪ ಅಂತಾರೆ. ವಹಿಸ್ಕೊಳ್ಳೋಕ್ಕೆ ಹೆಂಗಸ್ರುಗಳೆಲ್ಲ ಫ್ರೀ, ಆಧಾರ್ ಕಾರ್ಡ್ ತಗೋತಾರೆ, ಒಯ್ತಾರೆ.
ಏನ್ ಹೇಳಕ್ ಬಯಸ್ತೀರಿ ನೀವು ಸರ್ಕಾರಕ್ಕೆ?
ಸರ್ಕಾರ ಅಂತೂ ವರ್ಷ ಸರ್ಕಾರ, ಇದಂತೂ ಸರ್ಕಾರ ನಮ್ಗೆ ಇಷ್ಟನೇ ಇಲ್ಲ. ಸಿದ್ದರಾಮಯ್ಯನ ಸರ್ಕಾರ ಯಾವುದೇ ಕಾರಣಕ್ಕೂ ನಮ್ಗೆ ಇಷ್ಟ ಇಲ್ಲ.